आक्षेप <us> सुरिमो <us> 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 ಕೇವಲ ಇನ್ನೊಬ್ಬರನ್ನು ಆಕ್ಷೇಪಿಸುವುದನ್ನು ಮಾತ್ರ ಅಭ್ಯಾಸ ಮಾಡಿದ್ದೀಯ ಬಿಟ್ರಿ ನೀನೇನು ಎನ್ನುವುದನ್ನು ನೀನು ಅರ್ಥ ಮಾಡಿಕೊಂಡವಲ್ಲವೇ ಪಂಡವ ಅಲ್ಲವೇ ಅರ್ಥ ಮಾಡಿದೆ ಆಚಿನ ಮನೆಯಲ್ಲಿ ನಿಂತುಕೊಂಡು ಹುಲ್ಲಿನ ಮನೆಯ ಮೇಲೆ ಕಲ್ಲು ಹೊಡೆಯುವಂತಹ ಆ ವ್ಯರ್ಥ ಪ್ರಯತ್ನ ಮಾಡಬೇಡ ಇಲ್ಲ ಹೊಡೆದಂತೆ ಬೆಂಕಿಯ ಕಿಡಿಯೇ ಹಾಕಿದ್ವಿ ಅದಾಗುವುದೇ ಇಲ್ಲ ಎಷ್ಟು ನೀರು ಬೇಕು ಎನ್ನುವುದು ನಮಗೂ ಅರ್ಥ ಆಗಿದೆ ನಿನ್ನನ್ನು ನೋಡುತ್ತಾ ಇರುವುದು ಇದೇನು ಪ್ರಥಮ ಅಲ್ಲ ಹಾಗಾಗಿ ನಿನ್ನನ್ನು ಎದುರಿಸುವುದಕ್ಕೆ ಸರ್ವ ಸನ್ನದ್ಧನಾಗಿ ಈ ದಿವಸದ ಯುದ್ಧ ಕ್ಷೇತ್ರ ಇಲ್ಲಿಯವರೆಗೆ ಹದಿನೇಳು ದಿವಸದ ಯುದ್ಧದಲ್ಲಿ ಮಹಾಭಾರತ ಸಂಗ್ರಾಮದಲ್ಲಿ ಈ ಕುರುಕ್ಷೇತ್ರ ಕಂಡರೂ ಸಹ ಈ ಪ್ರಪಂಚದ ಪ್ರಬಲ ಪ್ರತಿಸ್ಪರ್ಧಿಗಳು ಎನ್ನುವುದಾಗಿ ಪ್ರತಿಬಿಂಬಿತವಾಗಿರುವಂತಹ ಕರ್ಣಾರ್ಜುನ ಕಾಳದ ಅದು ಎಲ್ಲರ ನಿರೀಕ್ಷೆಯ ಮಟ್ಟ ಆದ್ದರಿಂದಲೇ ಈ ದಿವಸದಿಂದ ಎದುರಿಸುವಾಗ ಸರ್ವಸನ್ನತನಾಗಿರುವಂತಹ ನನ್ನ ಅಂತಸತ್ವವನ್ನ ಕುಂದಿಸುವುದಕ್ಕೆ ನೀನು ಮಾಡುತ್ತಿರುವಂತಹ ಪ್ರಯತ್ನ ಸೈಂಧವ ವಧ ಪ್ರಕರಣ ಎನ್ನುವುದು ಪ್ರತಿಜ್ಞೆಯನ್ನು ಹೌದು ಆದ್ರೆ ಸ್ವಲ್ಪ ಆಲೋಚಿಸಿ ನೋಡಿ ಸೈಧವನನ್ನು ನಾನು ಕೊಲ್ಲುವಾಗ ನಾನಲ್ಲಿ ಮೋಸ ಮಾಡಿದೆ ಎನ್ನುವುದಾಗಿ ನೀನು ತಲೆಯಲ್ಲಿಯೇ ಮೆದುಳಿದ್ದವನಿಗೆ ಬುದ್ಧಿಯ ಪದಾರ್ಥ ಸರಿಯಾಗಿದ್ದವನಿಗೆ ಹೊತ್ತಿಗಿಂತಲೂ ಮೊದಲಾಗಿ ಸೂರ್ಯ ಮುಳುಗುತ್ತಾದ ಕತ್ತಲ ಆವರಿಸುತ್ತದೆ ಅಂತಾದ್ರೆ ಇಲ್ಲೇನೋ ಇರಬೇಕು ಎನ್ನುವುದಾಗಿ ಯೋಚಿಸಬಹುದಿತ್ತು ಅದನ್ನು ಯೋಚಿಸಬೇಕಾದದ್ದು ಏನಲ್ವಾ ಯಾಕೆ ಯೋಚಿಸಬೇಕು ಕತ್ತಲಾಗೆ ನೀನು ಸಾವಿರ ರೂಪಾಯಿ ಹೊಂಟದ ಯಾಕೆ ಅದೇ ನಮ್ಮ ನಿನಗೂ ಅರ್ಥ ಆಗಿದೆ ಹೇಳಿದ್ದು ನೀವು ಉಪಾಯದಲ್ಲೇ ಕಂದದ್ದು ಬಿಟ್ಟರೆ ಸಮರಂಗದ ಮುಖಾಮುಖಿಯಾದಂತಹ ಯುದ್ಧದಲ್ಲ ಅದು ನಾನು ಅಂತಲ್ಲ ನೀನು ಹಾಗೆ ಯಾವಾಗ ಅಪಾಯ ಇದರಾಗ್ತದೋ ಅಪಾಯವನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಉಪಾಯದ ಮಾರ್ಗವನ್ನು ಕಂಡುಕೊಳ್ಳುವುದು ರಣಕ್ಷೇತ್ರಕ್ಕೆ ಹೊಸತೆಯನ್ನು ಅಲ್ಲ ಕ್ಷತ್ರಿಯರಾಗಿ ಅದನ್ನು ಅವಲಂಬಿಸಿದ್ರೆ ಅದು ತಪ್ಪು ಅಂತ ಯಾರು ಆಕ್ಷೇಪಿಸುವುದಕ್ಕೂ ಹೋಹ್ ಆ ಸೈಂಧವ ನಮ್ಮ ಕಣ್ಣು ತಪ್ಪಿಸಿ ಅಡಗಿರುವಂತಹ ಸಂದರ್ಭದಲ್ಲಿ ಕೃಷ್ಣ ನಿರೂಪದ ಹಾಗೆ ಸೈಂಧವನನ್ನು ಪ್ರಕಟಗೊಳಿಸುವುದಕ್ಕಾಗಿ ಕತ್ತಲು ಬೆಳಕಿನ ಆಟವನ್ನು ನಾವು ಹೌದು ಮಾಡಿರುವಂತಹ ಪ್ರತಿಜ್ಞೆಯನ್ನು ಆ ದಿವಸ ಈಡೇರಿಸಿಕೊಂಡದ್ದು ಹೌದು ನನ್ನನ್ನು ಆಕ್ಷೇಪಿಸುವ ನೀನೇನು ಸುಭಗನ ಏನ್ ಮಾಡಿದ್ದೇನೆ ನೀನೇನು ಸಂಭಾವಿತ ಚಕ್ರವ್ಯೂಹವನ್ನು ದ್ರೋಣಾಚಾರ್ಯರು ಬಲಿದು ನಮಗೆ ಯುದ್ಧಾಹ್ವಾನವನ್ನು ಕೊಟ್ಟಾಗ ನಾನು ಹಾಗೂ ಕೃಷ್ಣ ಪರಮಾತ್ಮ ಇಲ್ಲದೇ ಇರುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿ ಆ ಯುದ್ಧವನ್ನು ನೀವು ಆಹ್ವಾನಿಸಿದ್ದು ದ್ರೋಣಾಚಾರ್ಯರ ಭೇದಿಸುವುದಕ್ಕೆ ಭಾರತ ವೀರನಾದ ವಿಜೃಂಭಿಸುವ ಹೊಂದಿರುವಂತಹ ನನ್ನ ಮಗ ಅಭಿಮನ್ಯು ಬಂದ ಆ ಒಬ್ಬ ಬಾಲಕನನ್ನು ಎದುರಿಸಿ ಇದರ ಹೋರಾಟವನ್ನು ನಡೆಸಿ ಗೆಲ್ಲುವುದನ್ನು ಪಡೆಯುವುದಕ್ಕೆ ಅಸಾಧ್ಯರಾಗಿ ಹಿಂಗಡಿಯಲ್ಲಿ ಅವನ ಕರದ ಚಾಪವನ್ನ ತರಿಸಿದಂತಹ ಜೀವಗಳೇನು ಈ ಒಂದು ಮಾತು ಕೇಳಲ್ಲ ಏನು ಕೇಳು ಚಕ್ರವ್ಯೂಹ ಅಂತ ಹೇಳಿದ್ರೆ ಹೇಗೆ ಅಂತ ನಿನ್ನ ಲೆಕ್ಕ ಸವ್ಯಾವ ಸವ್ಯವಾಗಿ ಹೌದಾ ಅಲ್ಲಿ ಹಿಂದೆ ಮುಂದೆ ಆಚೆ ಈಚೆ ಅಂತ ಪ್ರಕರಣವೇ ಇಲ್ಲ ಯಾವ ದಿಕ್ಕಿನಿಂದ ಮಂಡಲಾಕಾರವಾಗಿ ಬಾಣ ಪ್ರಯೋಗಿಸಲ್ಪಡುತ್ತಿದ್ದರೂ ಅದನ್ನು ಹೊಕ್ಕವೀರಾದವ ಅದನ್ನು ವಿರೋಧಿಸುವುದಕ್ಕೆ ಸಮರ್ಥನಾಗಿರ್ಬೇಕು ಅರ್ಥವೇ ತಿಳಿದಿರುವಂತಹ ನಿನ್ನ ಮಗನಿಗೆ ಚಕ್ರಾಕಾರವಾಗಿ ಸುತ್ತಿರುವಂತಹ ವಿರೋಧಿಗಳ ಮೊತ್ತದಿಂದ ಹೇಗೆ ಅಪಾಯ ಬರ್ತದೆ ಎನ್ನುವುದು ಅವ ಸತ್ತ ಬಿಟ್ರೆ ಅದರಲ್ಲಿ ಹಿಂದೆ ಮುಂದೆ ಎನ್ನುವ ಪ್ರಶ್ನೆ ಇಲ್ಲ ಹಾಗಾದ್ರೆ ನೀರೀಗ ಹಿಂಗಡೆಯಿಂದ ಕೊಂದದ್ದು ಅಲ್ಲ ನಾನು ಕೊಂದದ್ದು ಅಲ್ಲ ನಾನು ಕೊಂದದ್ದು ಅಲ್ಲ ಸರಿಯಪ್ಪ ಇಲ್ಲಿ ಕೇಳು ಸಂಧಾನ ಮಾಕ್ಷಣ ವಿನಿವರ್ತನ ಇತ್ಯಾದಿಗಳು ದಶಾಂಗಗಳು ಧನುರ್ವೇದದಲ್ಲಿ ನಿನಗೆ ತಿಳಿಯದೇ ಇದ್ದದ್ದಲ್ ಒತ್ತು ಮಂಡಲಾಕಾರ ಎನ್ನುವುದು ಅದರ ಒಂದು ವಿಧಿ ಗುರುಗಳಾದಂತಹ ಆಚಾರ್ಯ ದ್ರೋಣರು ಹೇಳಿದ್ದ ಆ ಹುಡುಗನ ಚಾಪವೇ ಅವರದ್ದಾದಂತಹ ಹೆಚ್ಚುಗಾರಿಕೆಯನ್ನು ತೋರಿಸುವುದಕ್ಕೆ ಅದು ಅನುಕೂಲ ಆಗಿದೆ ಆ ಚಾಪವನ್ನು ಮುಕ್ಕಡಿ ಮಾಡಬೇಕು ಅಂದ್ರೆ ಮೂರು ತುಂಡು ಮಾಡದೇ ಇದ್ರೆ ಎರಡು ತುಂಡಾದ್ರೆ ತುಂಡಾದ ಜಾಗದಲ್ಲಿ ಹಿಡ್ಕೊಳ್ತಾನೆ ಆ ಮಾಡು ಆ ತುಂಡು ಮಾಡುವಾಗ ಅವರಿಗೆ ಗೊತ್ತಾಗಲಿಲ್ಲ ಮಾತ್ರ ಅದಲ್ಲೇ ಅಲ್ಲ ಮತ್ತೆ ಯಾಕೆಂದ್ರೆ ದ್ರೋಣಾಚಾರ್ಯರು ನಿನಗೆ ಸೂಚಿಸಿದ್ದೆ ಹೇಗೆ ಹೇಗೆ ರೂಪುಗಾಣಿಸದೆ ಬೆಂಗಣೆಯಲ್ಲಿ ನಿಂತವನ ಶಾಪವನ್ನು ಮುಟ್ಟಡೆಯೇ ಮಾಡು ಈಗ ಅವ್ರು ನಿನಗೆ ಸೂಚನೆ ಕೊಟ್ಟು ಹಿಂದಗಡೆಯಲ್ಲಿ ನಿಲ್ಲು ಎನ್ನುವುದಾಗಿ ಹಿಂದಡೆಯಿಂದಲೇ ಬಿಲ್ಲನ್ನ ಕತ್ತರಿಸು ಎನ್ನುವುದಾಗಿ ಹೇಳಿದ್ದ ರೂಪು ಕಾಣದೆ ಅಂದ್ರೆ ಕಾಣಿಸಿಕೊಳ್ಳದೆ ಅಂತ ಅಂದ್ರೆ ನಿನ್ನತ್ತಾದಂತಹ ಚಮತ್ಕಾರ ಚಮತ್ಕೃತಿ ವೈರಿ ಪೂಜಕ ಸುಪರ್ಣನೆ ನಿನ್ನಾದಂತಹ ಲಾಚ ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ಆಗಬಹುದಾದಂತಹ ಬಿಲ್ ಚಮತ್ಕೃತಿ ಇದೆ ಆ ಹುಡುಗರಿಗೆ ಗೊತ್ತಾಗದ ಹಾಗೆ ಅದನ್ನು ಕಡಿಬೇಕು ನಾನು ಹೇಳಿದರಲ್ಲ ಮಂಡಲಾಕಾರವಾಗಿ ಸವ್ಯವಾಗಿ ಸುತ್ತುವಾಗ ಅದರಲ್ಲಿ ಹಿಂದೆ ಮುಂದೆ ಎನ್ನುವ ಪ್ರಶ್ನೆಯೇ ಇಲ್ಲ ಅದೇ ಇಲ್ಲ ಅಂತಾದ್ರೆ ದ್ರೋಣಾಚಾರ ಮೇಲೆ ನೀವು ಗುರುಗಳು ಇಂತ ಹೇ ಕೃತ್ಯವ ಮಾಡುವುದು ಯಾವ ರೀತಿ ಅಂತ ಯಾಕೆ ಪ್ರಶ್ನೆ ಮಾಡಿದೆ ಅದು ಯಾಕೆ ಪ್ರಶ್ನೆ ಮಾಡಿ ಯಾಕ್ ಮಾಡಿದೆ ನಾಳೆ ಈ ದೊಡ್ಡ ದೊಡ್ಡವರೆಲ್ಲ ಒಂದೊಂದು ವಿಷಯವನ್ನು ಹೇಳಿ ನಮ್ಮಂತವರ ಹೆಗಲಿಗೆ ಆತ್ಮಾಗೆ ಅದಕ್ಕೆ ನಮ್ಮಂತವರೊಂದು ಸಮರ್ಥನೆಗಾಗಿ ಕೇಳುವ ವಿಷಯ ಅದ ಅಲ್ದ ಇದ್ರಿಗೆ ಅದ ಅಲ್ದ ಸಮರ್ಥನೆ ಸಮರ್ಥನ ಯಾಕೆ ಗೊತ್ತಾ ಈ ದೊಡ್ಡ ದೊಡ್ಡವರೆಲ್ಲಾ ಕೆಲವು ಅವಾಂತರಗಳನ್ನು ಮಾಡಿದ್ರು ಅವರು ದಕ್ಕಿಸಿಕೊಳ್ತಾರೆ ಏನಾದ್ರು ಅಂತ ಒಂದು ಉಪಾಯವನ್ನು ಕಂಡುಕೊಳ್ತಾರೆ ಆಚಾರ್ಯ ದ್ರೋಣರು ನನ್ನ ಜೀವನದಲ್ಲಿ ಅಂತ ನನಗೂ ಗೊತ್ತಿದೆ ಕೇಳಿ ಒಂದು ವಿಷಯವನ್ನು ಗಟ್ಟಿ ಮಾಡಿಕೊಂಡದ್ದು ಅವರು ಆಗ್ಲೇ ಹೇಳಿದ್ದಾರೆ ಹಾಗೊಂದು ಪ್ರಶ್ನೆ ಇಲ್ಲ ಇಲ್ಲಿ ಗೆಲ್ಲುವುದು ಕೌರವ ಏನಿದ್ರು ಸಿಕ್ಕುವುದು ಅವರಿಗೆ ಮಾತ್ರ ಆದದ್ದರಿಂದ ಯೋಧನಾದಂತಹ ನಾವುಗಳು ಆಚಾರ್ಯನಾದಂತಹ ನಾನು ಸೇನಾಪತಿಯಾಗಿ ಕೊಡುವಂತಹ ಅಪ್ಪಣೆಯನ್ನು ನೀವು ಪಾಲಿಸತಕ್ಕದ್ದು ಆದದ್ದರಿಂದ ನಮಗಲ್ಲಿ ಸೇನಾಪತಿಗಳು ಏನು ಅಪ್ಪಣೆ ಕೊಡ್ತಾರೆ ಅದು ಮಾತ್ರ ವಿಧಿ ಹಾಗಾದ್ರೆ ನೀವು ಹ ಗುರುಗಳಿಂದಲೇ ತಪ್ಪಾಗಿದೆ ಅಂತ ಆದ್ರೆ ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ಯಾ ದ್ರೋಣನನ್ನ ಅದೇ ಹಾಕಲಾಗುವುದು ಯಾಕೆ ಕೇಳು ಈಗ ದ್ರೋಣಾಚಾರ್ಯರನ್ನೇ ಕೊಲ್ತೇನೆ ಅಥವಾ ಕೌರವನನ್ನೇ ಕೊಲ್ತೇನೆ ಛಾಪವನ್ನ ಮುಕ್ಕಡಿಯನ್ನಾಗಿಸಿದಂತಹ ನಿನ್ನನ್ನೇ ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಬಹುದು ನಾನು ಮಾಡಲಿಲ್ಲ ಯಾಕೆ ಚಕ್ರವ್ಯೂಹದ ದ್ವಾರದ ರಕ್ಷಣೆಯಲ್ಲಿದ್ದವ ಜಯದ್ರ ಹಾಗಾಗಿ ಪ್ರಥಮದಲ್ಲಿ ಸಿಗುವವ ಪ್ರಥಮ ಕಾರ್ಯವನ್ನು ಮಾಡಬೇಕಾದವ ಜಯದ್ರತನಾದ್ರಿಂದ ಮೊದಲ ಅವನನ್ನು ಕೊಲ್ತೇನೆ ಪ್ರತಿಜ್ಞೆ ಮಾಡಿದ್ದೇನೆ ಈಗ ಅವ್ನು ಅನ್ಕೊಂಡಿದ್ದೇನೆ ಈಗ ಆಮೇಲೆ ದ್ರೋಣಾಚಾರ್ಯರು ಉಳಿದಿದ್ದಾರೆ ಜಯದ್ರಥನನ್ನು ಅಭಿಮನ್ಯು ಸೋಲಿಸಿದ್ದ ಅಲ್ಲ ಜಯದ್ರಥನಲ್ಲಿ ಸೋತದ್ದು ಜಯದ್ರಥನನ್ನ ಸೋಲಿಸಿಯೇ ದ್ವಾರ ಪ್ರವೇಶ ಏನು ಈಗ ಅವನ ಮರಣಕ್ಕೆ ಯುವ ಕಾರಣ ಅಂತ ಹೇಳುವಲ್ಲಿ ಏನು ಪುಷ್ಟಿ ಈಗ ನಾನು ಪ್ರತಿಜ್ಞೆ ಮಾಡಿದ್ರಿಂದ ಜಯದ್ರಥನನ್ನ ಕೊಂದದಿಂದ ನಿನಗೇನು ನಷ್ಟ ಕೇಳ್ತೇನೆ ನನಗೆ ನಾನು ಮಾಡಿದ ಅಂತ ಕೊಂದಿದ್ದೇನೆ ಆಮೇಲೆ ದ್ರೋಣಾಚಾರ್ಯರು ಚಕ್ರವ್ಯೂಹದ ಬಲಿದ್ರಿಂದ ದ್ರೋಣ ವಧೆಯು ಮುಗಿದಿದೆ ಈಗ ನಿನ್ನ ಸರದಿ ಬಂದಿದೆ ತಪ್ಪೇನು ಅದಲ್ಲ ನಾ ಕೇಳುವುದು ಏನ್ ವಿವಕ್ಷೆ ಪ್ರತಿಜ್ಞೆಯನ್ನು ಮಾಡಬೇಕು ಹಾ ಯಾವುದೋ ಒಂದು ವಿಷಯಕ್ಕೆ ಏನೋ ಒಂದು ಮಾಡುವುದಲ್ಲ ನಾನು ಹೆಮ್ಮೆಗೆ ಜ್ವರ ಬಂದ್ರೆ ಕೋಣರಿಗೆ ಬರೆ ಹಾಕುವುದಲ್ಲ ವಿಷಯಕ್ಕೆ ಬೇಕಾಗಿ ನಿನಗೆ ಗುರುದ್ರೋಣರನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ರು ಆಗುವುದಿಲ್ಲ ಮತ್ತೆ ಅರ್ಜುನನಾದ ನಾನು ಪ್ರತಿಜ್ಞೆ ಮಾಡುವುದಕ್ಕೆ ಕರುಣನ ನಿರ್ದೇಶನ ಯಾವ ಪ್ರತಿಜ್ಞೆಯನ್ನು ನಿನ್ನ ನಿರ್ದೇಶನದಲ್ಲಿ ಮಾಡಲಿಲ್ಲ ಮಾಡಿದ ಪ್ರತಿಜ್ಞೆಯನ್ನು ಈಡೇರಿಸಿಕೊಂಡಿದ್ದೆ ಈಡೇರಿಸಿದ್ದು ಕಳ್ಳತನದಲ್ಲಿ ಇದ್ದ

ಪ್ರಕಟನಾಗಿ ಎದುರಿಗೆ ಬರುವಾಗ ನೀನು ಹೊಡೆದೇ ಬಿತ್ರೆ ಅಷ್ಟರವರೆಗೆ ನಿನಗೆ ಗುರುತು ಹಿಡಿಯುವುದಕ್ಕಾಗಲಿಲ್ಲ ಆಗ ನಮ್ಮ ಕಾರ್ಯ ಸಾಧನೆಗೆ ಕೈಕಾಲ್ ಹಿಡಿದದ್ದೇ ತಪ್ಪು ಅಂತ ಆದ್ರೆ ಪರಶುರಾಮಾಚಾರ್ಯರಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹೋಗಿರುವ ನೀನು ಹೇಳಿ ಹೇಳಿಯಲ್ಲಿ ಸೇರ್ಕೊಂಡದ್ದು ಏನಿಲ್ಲ ಕ್ಷತ್ರಿಯ ಅಂತ ಕೇಳಿದಾಗ ಅಲ್ಲ ತಾನು ಬ್ರಾಹ್ಮಣ ಅಂತ ಹೇಳಿದ್ದೇನೆ ಆಮೇಲೆ ವಜ್ರ ತುಂಬಿಯ ಪ್ರಕರಣದಲ್ಲಿ ನೀನು ಕ್ಷತ್ರಿಯನ ಬ್ರಾಹ್ಮಣನಲ್ಲ ಎನ್ನುವುದು ಅವರಿಗೆ ಅನುಮಾನ ಬಂದದ್ದು ಹೌದು ಅಲ್ಲಿ ನಿನಗೆ ಶಾಪ ಬಂದದ್ದು ಇಲ್ಲಿ ಕೇಳಿ ನೀನೇ ಜೀವ ಮಾನ್ದಲ್ಲಿ ಪೂರ್ಣ ಸುಳ್ಳೇ ಮಾಡಿ ನನ್ನ ಈಗ ಕ್ರಾಂತದರ್ಶಿಗಳಾದಂತಹ ಪರಶುರಾಮರು ಅವರು ಕ್ರಾಂತದರ್ಶಿಗಳು ನನ್ನ ಹಾಗೆ ನಿನ್ನ ಹಾಗಲ್ಲ ಅಲ್ಲಪ್ಪ ನನ್ನನ್ನು ನೋಡುವಾಗಲೇ ನಾನು ಯಾರು ಅಂತ ಅವರಿಗೆ ಗೊತ್ತಾಗಿರ್ಲಿಕ್ಕಿಲ್ವಾ ಗೊತ್ತಾಗಿರ್ಬೋದು ನೀನು ಬ್ರಾಹ್ಮಣನೋ ಅಂತ ಕೇಳಿದ್ದವರು ಕ್ಷತ್ರಿಯನು ಅಂತ ಬ್ರಾಹ್ಮಣನು ಅಂತ ಕೇಳಿ ನಾನು ಬ್ರಾಹ್ಮಣ ಅಂತ ಹೇಳಿದೆ ಹೇಗೆ ಹೇಳಿದೆ ಯಾಕೆ ಹೇಳಿದೆ ಶಾಸ್ತ್ರೋಕ್ತವಾಗಿ ಹೇಳಿದೆ ನನಗೆ ನಿಜವಾದಂತಹ ಅಪ್ಪ ಯಾರು ಅಂತ ಇದು ತನಕ ಗೊತ್ತಿಲ್ಲ ಗುರುಗಳು ಅಂತ ಹೇಳಿದ್ರೆ ತಂದೆಗೆ ಸಮಾನ ಗುರುವಾದಂತಹ ಪರಶುರಾಮರು ಬ್ರಾಹ್ಮಣನು ಎನ್ನುವ ನೆಲೆಯಲ್ಲಿ ಅವರನ್ನೇ ನನ್ನ ಗುರುವು ತಂದೆಯು ಎಲ್ಲವೂ ಹೌದು ಅಂತ ಹೇಳಿ ನಾನು ಬ್ರಾಹ್ಮಣ ಅಂತ ಹೇಳಿ ಅಲ್ಲಿ ಕರಿತದ್ದು ನಿನ್ನ ಅಪ್ಪ ನಿನ್ನ ಅಪ್ಪ ಇದ್ದಾರಲ್ಲ ಹೌದಾ ಇಂದ್ರ ಅವನೇ ಅಲರ್ಕನಾಮಕವಾದಂತಹ ದುಂಬಿಯ ರೂಪವನ್ನು ತಾಳಿ ನನ್ನನ್ನು ಮೋಸ ಮಾಡಬೇಕು ಅಂತ ಹೇಳಿ ನನ್ನ ತೊಡೆಯನ್ನು ಕಚ್ಚಿ ಕೊರೆದ ಆಗ ರಕ್ತ ಹರಿಯಿತು ಆಗ ಗುರುಗಳಿಗೆ ಚರಾಯಿತು ಅಲ್ಲಿ ಅವರು ಹೇಳಿದ್ದೇನು ಕ್ಷತ್ರಿಯನಲ್ಲದೆ ಇದ್ರೆ ಇಂತಹ ಸಹಿಷ್ಣುತೆ ಬರ್ಲಿಕ್ಕಿಲ್ಲ ಹಾಗಾದ್ರೆ ನಿನಗೆ ಇಂತಹ ಸಹಿಷ್ಣುತೆ ಹೇಗೆ ಬಂತು ಬ್ರಾಹ್ಮಣರಾದ್ರೆ ಅದಕ್ಕಿಂತ ಹೆಚ್ಚವರು ಹೇಳಿಲ್ಲ ಈಗ ನನ್ನನ್ನು ನೀನು ಕ್ಷತ್ರಿಯ ಅಂತ ಪುತ್ ನಾನು ಕೂದ್ರೆ ಕೂದಲೇ ಯಾರು ಎಂದ್ರೂ ಭಾರತವರ ಸುದ್ದಿ ಹಾಕಿದ್ರೆ ಎನ್ನುವುದರ ಅರ್ಥ ಏನು ನನಗೆ ಯಾಕೆ ಅಂತ ಪ್ರಶ್ನೆ ಮಾಡಬೇಡ ಇಲ್ಲಿ ನಾವು ಮುಖ್ಯಮುಖಿಶುರಾಮರ ಮುಖಾಮುಖಿ ಅಲ್ಲ ನಾನೀಗ ಮುಖಾಮುಖಿ ಮುಖಾಮುಖಿ ಹಾಗಾದ್ರೆ ನಿನ್ನನ್ನು ನೀನು ಕಣವಿನಲ್ಲಿ ಸಿಂಧು ನೃಪನ ಗೆಲಿಗೆ ಎನ್ನುವ ಪ್ರಕರಣವನ್ನು ಸಾಬೀತುಗೊಳಿಸುವುದಕ್ಕಾಗಿ ನಾ ಹೇಳಿದಂತಹ ವಿಷಯ ಹೇಳಿದ್ದಲ್ಲ ಹಾಗಾದ್ರೆ ನನಗೆ ಪರಶುರಾಮರು ಇವತ್ತು ಮುಖಾಮುಖಿ ಅಲ್ಲ ಅಂತಾದ್ರೆ ನಿನಗೂ ಇವತ್ತು ಜಯದ್ರಥ ಮುಖಾಮುಖಿ ಅಲ್ಲ ನಾನು ಮುಖಾಮುಖಿ ವಿಷಯ ನೀನ್ ಅದೇ ರೀತಿಯ ಕಾರ್ಯವನ್ನು ಎಸಗಿದವ ಒಂದು ನೆನಪಿಟ್ಟಿದ್ದ ನೀನು ಏನು ಎನ್ನುವುದು ನನ್ನನ್ನು ಮತ್ತೊಂದು ಸಲ ಬಾರದಂತೆ ಹೊಡೆಯುವುದಕ್ಕೆ ನಿನಗೂ ಆಗಲಿಲ್ಲ ನಾ ಸೋತಿದ್ದೇನೆ ಎನ್ನುವುದರಿಂದ ನೀ ಅಂತ ಆಗುವುದಿಲ್ಲ ನಿನ್ನ ರಥದ ಮೂರ್ತಿಯಲ್ಲಿ ಸಾರಥ್ಯವನ್ನು ಮಾಡುವಂತಹ ಕೃಷ್ಣ ನಾಗದರಲ್ಲಿ ಹದಿನೇಳು ಸಲ ಸೋತಿದ್ದಾನೆ ಹಾಗಾದ್ರೆ ಸೋತವಾಂತ್ಲೇದ ಆಮೇಲೆ ಆ ಅದೇ ಹೇಳಿದ್ದು ಸೋತವರೆಲ್ಲ ಮತ್ತೆ ಗೆಲ್ಲುವುದಿಲ್ಲ ಅಂತದ್ರ ಅರ್ಥ ಅಲ್ಲ ನೀನು ಕಡೆಗೇನು ಮಾಡಿದೆ ಸಮೂಹ ಸನ್ನಿ ವಿಶೇಷವಾಗಿರುವಂತಹ ವಿದ್ಯಾ ಪ್ರಭಾವದ ಮೂಲಕವಾಗಿ ಗಂಧರ್ವರ ವಿದ್ಯೆಯನ್ನು ಕರಗತ ಮಾಡಿಕೊಂಡಂತಹ ನೀನು ಚಾಕ್ಷುಷಿ ಎನ್ನುವಂತಹ ವಿದ್ಯೆಯನ್ನು ಪ್ರಯೋಗ ಮಾಡಿ ನೀನೇನೋ ಮಾಡಿದ್ದು ಬಿಟ್ರೆ ಸಮೂಹ ರಾಸ್ತ್ರದ ಮೂಲಕವಾಗಿ ಎಲ್ಲರನ್ನು ಬೀಳಿಸಿದೆ ಚಾಕ್ಷುಷಿ ವಿದ್ಯೆಯನ್ನು ಕರಗತ ಮಾಡಿಕೊಂಡು ನಾವು ಮಾಡಿದ್ನೆಲ್ಲ ಏನೋ ಮಾಡಿದ್ವಿ ಅಲ್ಲ ನೀ ಮಾಡಿದ್ದೆ ದೊಡ್ಡ ಸಂಗತಿ ಅಲ್ಲ ಪ್ರತಿಸ್ಪರ್ಧೆ ಇಲ್ಲದೆ ಇರುವಂತಹ ಪ್ರತಿಯೊಂದನ್ನು ಕೂಡ ಇಲ್ಲಿ ಪ್ರಯೋಗಿಸುತ್ತೆ ಶಾಸ್ತ್ರ ಉಂಟು ಪ್ರತಿಸ್ಪರ್ಧಿ ಇಲ್ಲದೇ ಇದ್ದಾಗ ನಾವೇನು ಮಾಡ್ಲಿಕ್ಕೆ ಆಗುವುದಿಲ್ಲ ಪ್ರತಿಸ್ಪರ್ಧಿ ಇಲ್ವಾ ನಾವ್ ಏನ್ ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ ಗೋಗ್ರಹಣದ ಬಗ್ಗೆ ನೀನು ಎತ್ತಿದ್ದರಿಂದ ಉತ್ತರ ಕೊಡ್ತಾ ಇರುವುದು ಆಚೆಗೆ ಏನಾಗಿದೆ ಗೋಗ್ರಹಣದಲ್ಲಿ ನೀನು ನನ್ನನ್ನು ಪರಿಪೂರ್ಣವಾಗಿ ಗೆಲ್ಲ ನಿನ್ನ ಅಣ್ಣನಾಗಿರುವಂತಹ ಧರ್ಮರಾಯನಿಗೆ ಗೋವುಗಳು ಹೋಗಿ ಹಟ್ಟಿಯನ್ನು ಮುಟ್ಟದೇ ಇದ್ರೆ ಅವನೇನೂ ತಿನ್ನುವುದಿಲ್ಲ ಎನ್ನುವುದಕ್ಕಾಗಿ ಮುಸ್ಸಂಜೆಯ ಹೊತ್ತಾದವಾಗ ನಿನ್ನ ಬೇಳೆಯನ್ನು ಬೇಯಿಸಿಕೊಳ್ಳುವುದಕ್ಕೆ ಪ್ರತಿಯೊಬ್ಬರನ್ನೂ ಮಲಗಿಸುವುದಕ್ಕೆ ಅಂತಹ ವಿದ್ಯೆಯನ್ನು ನೀನು ಕಂಡುಕೊಂಡೆ ನಿನಗೆ ಸ್ವಾಮಗ್ರಹ ಯಾಕೆ ಬಲ್ಲೆ ಕರ್ಣ ಏನು ಎನ್ನುವುದು ನಿನ್ನ ಪಕ್ಷದಲ್ಲಿ ಬಹಳಷ್ಟು ಮಂದಿಗಳಿಗೆ ಗೊತ್ತುಂಟು ದ್ರೋಣರನ್ನು ಲೆಕ್ಕ ಮಾಡಿದ ಹಾಗೆ ನಿನ್ನ ಪಕ್ಷದಲ್ಲಿ ಕರ್ಣನನ್ನು ಲೆಕ್ಕ ಮಾಡಿದ್ದಲ್ಲ ಹ ಭೀಷ್ಮರನ್ನು ಲೆಕ್ಕ ಮಾಡಿದ ಹಾಗೆ ನಿನ್ನ ಪಕ್ಷದಲ್ಲಿದ್ದವರು ಕರ್ಣನನ್ನು ಲೆಕ್ಕ ಮಾಡಿದ್ದಲ್ಲ ನಿನ್ನ ಅಣ್ಣನಾದ ಧರ್ಮರಾಯನನ್ನು ಬಿಟ್ಟುಕೊಡುವವನಲ್ವಲ್ಲ ಕೃಷ್ಣನನ್ನು ನಿವಾರಿಸುವ ನೀನಲ್ವಲ್ಲ ಹಾಗಾಗಿ ನಿನ್ನ ಕೃಷ್ಣನಲ್ಲಿಯೂ ನಿನ್ನ ಧರ್ಮರಾಯನಲ್ಲಿಯೂ ಕೇಳು ಕರ್ಣ ಏನು ಎಷ್ಟು ಹೇಗೆ ಅಂತ ಇವತ್ತಿನ ದಿವಸ ನಿನ್ನನ್ನು ಗೆಲ್ಲಿಸಬೇಕು ಅಂತ ಹೇಳಿ ನನಗೆ ವಿದ್ಯೆಯನ್ನು ಕೊಟ್ಟಿರುವಂತ ಮುಖಿಯಾದದ್ದು ನನಗೂ ನಿನಗೂ ಯುದ್ಧ ಏರ್ಪಡ್ತಾ ಇರುವುದು ಈ ಸಂದರ್ಭದಲ್ಲಿ ನಾನು ಅಥವಾ ನೀನು ಎನ್ನುವುದರ ನಿರ್ಣಯವಷ್ಟೇ ಆಗಬೇಕಾದದ್ದು ಆ ವಿಷಯದಲ್ಲಿ ನಾನು ಸನ್ನದ್ಧನಾಗಿದ್ದೇನೆ ಸನ್ನದ್ಧಾಗಿದ್ದೇನೆ ನೀನುತೆಯಲ್ಲಿದ್ದೀಯ ಇಲ್ಲಿ ಧಾರ್ಜನೇಂದ್ರತೆ ಖಂಡಿತ ಇರಲಿಕ್ಕೆ ಬೇಕಾದ್ರೆ ಕಲಿಸಿಕೋ ಯಾಕೆಂದ್ರೆ ನಿನ್ನಲ್ಲಿ ಯುದ್ಧ ಮಾಡುವುದಕ್ಕೆ ಅಂಥ ಮಹಾತ್ಮರ ಅವಶ್ಯಕತೆ ಇಲ್ಲವೇ ಇವತ್ತು ಬಿಟ್ಟರೆ ನಿನಗೆ ಇನ್ನೊಂದು ದಿವಸ ಇಲ್ಲ ಇಲ್ಲಿಯವರೆಗೆ ನನ್ನನ್ನು ಇಂಥ ದಿವಸವೇ ಕೊಲ್ತೇನೆ ಅಂತ ನಿನ್ನ ಪ್ರತಿಜ್ಞೆ ಮಾಡಲಿಲ್ಲ ನೀನು ವಸ್ತ್ರಾಕ್ಷೇಪದ ಸಂದರ್ಭದಲ್ಲಿ ನಿನ್ನ ಅಣ್ಣನ ಆದಂತಹ ಭೀಮಸೇನ ಪ್ರತಿಜ್ಞಾ ವಾಕ್ಯದ ಜೊತೆಯಲ್ಲಿ ಅಂತ ಹೇಳಿದವ ಇವತ್ತು ಬಿಡಾರದಲ್ಲಿ ಅಣ್ಣ ಧರ್ಮರಾಯನಲ್ಲಿ ಹೇಳಿದ್ದೇನೆ ಕೊಲ್ಲದೆ ಇದ್ರೆ ಶಿಬಿರಕ್ಕೆ ಪ್ರವೇಶ ಮಾಡುವುದಿಲ್ಲ ಪ್ರತಿಜ್ಞೆಯೂ ಮಾಡಿ ತೀರಿಸಲೇಬೇಕಲ್ಲ ಯಾಕೆ ಒಬ್ಬರಿಗೆ ಆಗದೆ ಇದ್ರೆ ಯಾರನ್ನಾದ್ರೂ ಕರೆಸಿತ್ತು ಅಂತ ಪ್ರತಿಜ್ಞೆ ಮಾಡದೇ ಇರುವುದಕ್ಕೆ ಮಾಡುವುದಕ್ಕೂ ಕಾರಣ ಉಂಟು ಈ ದಿವಸದಿಂದ ನಾನು ಮುಗಿಸಲೇಬೇಕಾದಂತ ಬದ್ಧತೆಗೆ ಒಳಗಾಗಿದ್ದೇನೆ ಯಾಕೆ ಗೊತ್ತಾ ಯಾಕೆ ಇಷ್ಟು ದಿವಸ ನೀನೇನಾದರೂ ವಿಜೃಂಭಿಸಿದ್ದಿದ್ರೆ ಇಷ್ಟು ದಿವಸ ನೀನೇನಾದ್ರೂ ಪ್ರಕಟಗೊಂಡದಿದ್ರೆ ಪಾರ್ಥನಲ್ಲಿ ಹಾಗೆ ತನ್ನ ನಿನಗೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ನನ್ನ ವಿರೋಧವನ್ನ ಕಟ್ಟಿಕೊಂಡದ್ರಿಂದ ನನಗೆ ನೀನು ಸ್ಪರ್ಧೆ ಆದ್ರಿಂದ ನೀ ಸ್ವಲ್ಪ ಕಾಣಿಸ್ಕೊಳ್ತಾ ಇದ್ದೀನಿ ಹಾಗಾಗಿ ಇನ್ನೀರಗಳೇ ಬೇಡ ಇದೊಂದು ಮುಗಿಸ್ಲೇಬೇಕು ಎನ್ನುವ ಕಾರಣಕ್ಕೆ ನಾನು ಈ ದಿವಸ ಅಂತ ಘನವಾಕ್ಯವನ್ನು ಹೇಳಿ ಬಂದದ್ದು ಆಮೇಲೆ ಭಾರತವೇಂದ್ರ ಕರೆಸಬೇಕು ಅಷ್ಟು ದೊಡ್ಡದೂ ಇಲ್ಲ ಚಿತ್ರಸೇನಂತಹ ಗಂಧರ್ವಹ್ ನಿಮ್ಮಂತಹ ಕೌರವೇಶ್ವರನನ್ನ ನಾಗಪಾಶದಲ್ಲಿ ಬಂಧಿಸಿ ಎಳೆದೊಯ್ತಾ ಇರುವಂತಹ ಸಂದರ್ಭ ನೀನ್ ಏನ್ ಮಾಡ್ತಾ ಇದ್ದೆ ಏನ್ ಮಾಡಿದೆ ನೀನ್ ಎಲ್ಲಿದ್ದಿ ಅಲ್ಲಿಯವರೆಗೆ ಕೌರವನಿಗಾಗಿ ತನ್ನದ್ದೆಲ್ಲವೂ ಮೀಸಲು ಅವನ ಏಳಿಗೆಯ ತನ್ನ ಉಸಿರು ಎನ್ನುವುದಾಗಿ ಹೇಳಿಕೊಂಡಿರುವಂತಹ ನೀನು ಜೀವಗಳನ್ನಾಗಿ ಅಲ್ಲಿಂದ ಇಪ್ಪತ್ತೇಳು ಮಂದಿ ಕೌರವಾದಿಗಳನ್ನು ಕಟ್ಟಿ ಭೂಮಿಯಲ್ಲಿ ನಿಂತಿದ್ರೆ ಒಂದು ವಿಷಯ ಬೇರೆ ತನ್ನ ರಥಕ್ಕೆ ಹಾಕಿ ವ್ಯೋಮ ಮಾರ್ಗದಲ್ಲಿ ಏರುವುದಕ್ಕೆ ಆರಂಭ ಮಾಡಿದ ಹೌದು ಆಗ ಆಚಾರ್ಯ ಭೀಷ್ಮರ ಮೂಲಕವಾಗಿ ಈ ವಿಷಯವನ್ನು ಪರಿಹರಿಸಬೇಕು ಅಂತ ಹೇಳಿ ನಾವು ವಿಷಯ ಮುಟ್ಟಿಸುವುದಕ್ಕೆ ಹೋದ್ರೆ ಬೇರೆ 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 ಜನ ಯಾರಿರ್ಲಿಲ್ಲ ವಿಷಯ ಇಲ್ಲ ಅಂತ ವಿಷಯವನ್ನು ಅಂತವರೇ ಬರ್ಬೇಕು ದೇವತೆಗಳು ಎಲ್ಲ ನಿಮ್ಮ ನಾಟಕ ಗೊತ್ತುಂಟ ಒಂದು ಕಡೆಯಿಂದ ನನ್ನಲ್ಲಿ ಕೇಳಿ ಪಡೆಯುವುದಕ್ಕೆ ನಿನ್ನಪ್ಪ ನನ್ನ ಕವಚವನ್ನು ಕತ್ತರಿಸಿಕೊಂಡು ನಿನ್ನ ಅಪ್ಪನೇ ಹೌದಪ್ಪ ಗೊತ್ತಾಯ್ತಲ್ಲ ನಿನ್ನನ್ನು ಗೆಲ್ಲಿಸುವುದಕ್ಕಾಗಿ ಎಷ್ಟು ಜನ ನಮ್ಮ ವಿರುದ್ಧ ಇದ್ದಾರೆ ಗೊತ್ತುಂಟ ನೀನೊಬ್ಬ ಗೆಲ್ಲಬೇಕು ಈವತ್ತು ಹಾಗೆ ಈ ಪ್ರಪಂಚದಲ್ಲಿ ಪಾರ್ಥ ಎನ್ನುವ ಶಿಶು ಇಷ್ಟು ಬೆಳೆದದ್ದೇ ಬಾಕಿದ್ದವರ ಕೊಡುಗೆಯಿಂದ ನಿನ್ನ ಇಲ್ಲ ಇಲ್ಲ ಇಲ್ಲಿ ನಾನು ಪ್ರಾಮಾಣಿಕವಾಗಿ ಒಪ್ಕೊಳ್ತೇನ ಬಾಕಿ ಉಳಿದವರ ಕೊಡುಗೆ ಅವರ ಆಶೀರ್ವಾದ ನನ್ನನ್ನು ಈ ಕ್ಷೇತ್ರದಲ್ಲಿ ಇಷ್ಟು ಬೆಳೆಸಿದೆ ಸರಿ ಒಂದು ನೆನಪಿಟ್ಟು ನಿನ್ನಂತವನಿಗೂ ಸ್ವಲ್ಪ ತಲೆ ಬಿಸಿ ಬರುವುದಿದ್ರೆ ನಾನೇ ಎಂದು ಮರಿಬೇಡ ಯಾವತ್ತು ನಮಗೆ ಏನೂ ತಲೆ ಬಿಸಿ ಬರುವುದು ಒಂದು ಮಾತು ಮಾತ್ರ ನಿನಗೆ ಹೇಳಿಯೇ ನಾನು ಮುಂದುವರಿಯುಂಟು ಹೇಳು ನಿನಗೂ ನನಗೂ ವೈರ ಯಾಕೆ ಅಂತ ನಿನಗೆ ಗೊತ್ತುಂಟಾ ಗೊತ್ತಪ್ಪ ಯಾಕೆ ನೀನು ನನ್ನ ಪ್ರತಿಸ್ಪರ್ಧಿ ಆದಷ್ಟು ಆ ದಿವಸ ವಿದ್ಯಾ ಪರೀಕ್ಷಾ ರಂಗದಲ್ಲಿ ನಾನೇ ನನ್ನ ಪ್ರಕಟಪಡಿಸಿದ್ದೇನು ನಾನೇ ನನ್ನ ಪ್ರಸ್ತುತ ಪಡಿಸಿದ್ದೇನು ನನಗೆ ಸ್ಪರ್ಧಿಯಾಗಿ ನೀನು ಅದನ್ನೇ ಪ್ರಸ್ತುತ ಪಡಿಸಿದೆ ಈಗ ಪಾರ್ಥನಿಗೆ ಸರಿ ಮಿಗಿಲೆನಿಸುವಂತ ಒಬ್ಬ ಯಾಕೆ ಯಾಕೆಂದ್ರೆ ನನ್ನ ಮೇಲೆ ಹಳೆ ಹಾಗೆ ಉತ್ತರ ಕೇಳಿ ಏನು ಯಾವ ಗುರುಗಳು ನನಗೆ ಕಲಿಸುವುದಿಲ್ಲ ಅಂತ ಮಠದಿಂದ ಹೊರಗೆ ಹಾಕಿದ್ರು ಅಂತಹ ಗುರುಗಳ ಮಠದಲ್ಲೇ ತಯಾರಾದವನೊಬ್ಬ ನೀನು ಮಾತ್ರ ಅಲ್ಲ ಅದೇ ಅಂತ ಹೇಳಿದ್ರು ಹಾಗಾದ್ರೆ ಅವರ ಮಠದಲ್ಲಿ ಕಲಿತವರು ಮಾತ್ರ ಅಲ್ಲ ಹೊರಗಡೆಯೂ ವಿದ್ಯಾಭ್ಯಾಸ ಮಾಡುವುದಕ್ಕೆ ಅವಕಾಶ ಇದೆ ಬೇರೆ ಜನರು ಗುರುಗಳಾಗಿ ಸಿಗ್ತಾರೆ ಅವರಲ್ಲಿ ಕಲಿತ ವಿದ್ಯಾರ್ಥಿಗಳು ಅವರಿಗಿಂತ ಹೆಚ್ಚಿನ ಮಠದಲ್ಲಿ ವಿಜೃಂಭಿಸುವುದಕ್ಕೆ ಸಾಧ್ಯ ಅಂತ ನಿನ್ನನ್ನು ಸ್ಪರ್ಧಿಯಾಗಿ ಆಯ್ಕೆ ಮಾಡಿಕೊಂಡದ್ದು ನನಗೆ ದ್ವೇಷ ಪ್ರೇರಣೆ ಗುರುದ್ರೋಣರು ಗುರುದ್ರೋಣರು ಜಾತೀಯತೆಯ ನೆಪವನ್ನು ನೀನು ಮಂತ್ರಾಸ್ತ್ರಕ್ಕೆ ಯೋಗ್ಯನಲ್ಲ ಅಂತ ನನ್ನನ್ನು ಹೊರಗೆ ಹಾಕಿ ನಾನು ಎಲ್ಲಿಯೂ ಹೋಗಿ ಕಲಿತು ಬಂದು ನನಗೂ ಮಂತ್ರಾಸ್ತ್ರದ ಸಿದ್ಧಿ ಇದೆ ಅಂತ ಅವರ ಸಮ್ಮುಖದಲ್ಲಿ ತೋರಿಸುವುದಕ್ಕೆ ನಿನ್ನನ್ನು ನಾನು ಆಯ್ಕೆ ಮಾಡಿದೆ ನೀನ ಅವತ್ತು ಸಿಕ್ಕಲಿಲ್ಲ ಈಗ ನನ್ನನ್ನು ಆಯ್ಕೆ ಮಾಡಿದ್ದು ನೀನೇ ಬಿಟ್ರೆ ನನಗೆ ಪ್ರತಿಸ್ಪರ್ಧಿ ನೀನು ಎನ್ನುವುದಾಗಿ ಬೇರೆ ಯಾರು ಆಯ್ಕೆ ಮಾಡಿದ್ದಾರೆ ಈಗ ನಿನ್ನನ್ನು ನಾನು ಆಯ್ಕೆ ಮಾಡಿದೆ ಹೌದು ನನಗೆ ಎದುರು ನಿಲ್ಲಿಲ್ವಾ ನಿಂತಿದ್ದೇನೆ ಬೆಲೆ ನೀನು ಪಟ್ಟದ ನಾನು ಪಟ್ಟದ ಯಾಕೆಂದ್ರೆ ಒಂದು ಬಾರಿ ನಿವಾರಿಸಬೇಕು ಅಂತ ಅದೇ ನಾನು ಹೇಳಿದ್ದು ಬೆಲೆ ಇಲ್ಲ ಅಂತ ಹೇಳಬೇಡ ಅದು ಬೆಲೆ ಬೆಲೆ ಇಲ್ಲದೆಲ್ಲೇ ಇತ್ತು ನಾವು ಎದುರಿಸುವ ಎಲ್ಲರಿಗೂ ಕಿರಿಕಿರಿ ಬೇಡ ಬೇಡಿಸುವುದು ಈಗ ಒಂದು ವಿಷಯಕ್ಕಾಗಿ ಎರಡೆರಡು ಸಲ ಪ್ರತಿಜ್ಞೆ ಮಾಡಿದವನಿಗೆ ಮಾಡಿದ್ದೆ ಸಲ ಪ್ರತಿಜ್ಞೆ ಕೇವಲ ಕಿರಿಕಿರಿ ಆಗುವುದ್ರೆ ಮಾತ್ರ ಈಗ ನಮಗೆ ಕಿರಿಕಿರಿ ಮಾಡುವುದು ಉಂಟು ಅದಕ್ಕೆಲ್ಲ ಪ್ರತಿಜ್ಞೆ ಬೇಕಾ ಎಲ್ಲ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಪ್ರತಿಜ್ಞೆ ಮಾಡಿ ಯುದ್ಧ ಮಾಡುವುದಿದ್ರೆ ಅದೊಂದು ನಿರ್ಣಾಯಕ ಹಂತದಲ್ಲಿರಬೇಕು ಇವತ್ತು ನಿರ್ಣಾಯಕ